ಇವತ್ತು ಸಿಲ್ವರ್ ಮರ ಇಲ್ಲ ಗಿಡ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಾ? ಇದೇ ಸಿಲ್ವರ್ ಗಿಡ. ಒಟ್ಟಿನಲ್ಲಿ ಒಂಥರ ಈ ಥರ ಝೂಮ್ ಹಾಕೋದು ತುಂಬ ಚೆನ್ನಾಗಿ ಕಾಣುತ್ತೆ. ಇದೇನು ಗೊತ್ತಾ, ಇದೊಂಥರ ಬೆಂಕಿ ಥರ ಬರುತ್ತೆ. ಇವತ್ತು ಮಳೆ ಇರೋದಕ್ಕೆಲ್ಲ ಅಂಟ್ಕೊಳ್ಳುತ್ತೆ. ಇದೇ ನೋಡ್ರಿ ಸಿಲ್ವರ್ ಗಿಡ ಹೆಂಗೆ ಹೋಗ್ಬಿಟ್ಟಿದೆಯಲ್ಲ, ಕೆಳಗಡೆ ನೋಡೋದಕ್ಕೆ ಸಿಗ್ತಾ ಇಲ್ಲ ಎಲೆಗಳು. ಇಲ್ಲಿ ಎಲೆಗಳಿದ್ದಾವೆ ನೋಡ್ರಿ, ಇದೊಂಥರ ಚೆನ್ನಾಗಿ ಕಾಣುತ್ತೆ. ಈ ಎಲೆನ ಕಿತ್ಕೊಂಡೋಗ್ಬಿಟ್ಟು ಈ ಆರತಿ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ ಅಂತ ಇಡ್ತಿದ್ರು ಈ ಸರಿ ನಮ್ಮನೇಲೇನೆ ಅಲ್ವಾ. ಇದನ್ನ ಸಿಲ್ವರ್ ಗಿಡ ಅಂತ ಕರೀತಾರೆ. ಸಿಲ್ವರ್ ಓಕ್ ಮರ. ಆ ಓಕ್ ಅಂದರೆ ಏನೋ ಗೊತ್ತಿಲ್ಲ, ಅದು ಸಸ್ಯದ ಹೆಸರ ಏನೋ, ಆದರೆ ಬೆಳ್ಳಿ ಗಿಡ ಅಂತ ಕರೀತಾರೆ ಕನ್ನಡದಲ್ಲಿ. ಅದಷ್ಟಾಗಿ ಯಾರೂ ಕರೆಯಲ್ಲ ಆ ಥರ, ಬಟ್ ಎಲ್ಲ ಸಿಲ್ವರ್ ಗಿಡ ಅಂತಲೇ ಕರೆಯೋದು. ಈ ಸಿಲ್ವರ್ ಗಿಡ ಅಂದರೆ ಬೆಳ್ಳಿ ಗಿಡ ಅನ್ನೋದಕ್ಕೆ ಕಾರಣ ಏನಂದರೆ, ಇದು ಬೆಳ್ಳಗಿದೆಯಲ್ಲ ಹಿಂದಗಡೆ, ಅದಕ್ಕೆ ಕರೀತಾರೆ ಅಂತ ಹೇಳ್ತಾರೆ. ಬಟ್ ಅದಕ್ಕೋಸ್ಕರ ಕರೀತಾರೆ, ಏನಂತ ಕರೀತಾರೆ ಗೊತ್ತಿಲ್ಲ. ಇದೇ ಸಿಲ್ವರ್ ಗಿಡ. ಇದು ಏನದು ಹುಟ್ಟಿರೋ ಅಂಥದ್ದು ಅಂದರೆ ಮೂಲ ಸ್ಥಳ ಬಂದ್ಬಿಟ್ಟು ಆಸ್ಟ್ರೇಲಿಯಾ. ಆದರೆ ನಮ್ಮ ದೇಶದಲ್ಲೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಇದು. ನೋಡ್ರಿ, ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಇದೇನಂತಂದರೆ ಚೆನ್ನಾಗಿ ಎತ್ತರಕ್ಕೆ ಹೋಗ್ಬಿಡುತ್ತೆ ನೋಡ್ರಿ, ಅಲ್ಲೆಲ್ಲ ಇದೆ, ಈ ಕಡೆ ಇದು ಆ ಕಡೆ ಇದು. ತುಂಬ ಚೆನ್ನಾಗಿ ಎತ್ತರಕ್ಕೆ ಬೆಳೆಯುತ್ತೆ. ಆಮೇಲೆ ಇದನ್ನು ಈ ಫರ್ನಿಚರ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಏನು ಮರ ಅಂದರೆ ಇನ್ನು ಈ ಥರ ಬಾಗಿಲುಗಳಿಗೆ, ಹಲಗೆಗಳಿಗೆ, ಡೆಸ್ಕು ಇವೆಲ್ಲ ರೆಡಿ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತಾರೆ. ಬ್ಯಾಟ್ಗೂ ಕೂಡ ಇದಕ್ಕೋಸ್ಕರ ಬೆಳೆಸಿದ್ದಾರೆ ಎಲ್ಲ. ನಾವು ಕೂಡ ಹಂಗಾಗಿ ಬೆಳೆಸಿದ್ದೀವಿ. ಆದರೆ ಈಗ ಸದ್ಯಕ್ಕೆ ಇದಕ್ಕೆ ಅಷ್ಟು ಬೆಲೆ ಇಲ್ಲ, ಕಮ್ಮಿ ಆಗಿಬಿಟ್ಟಿದೆ ನೋಡಿ. ಎಲೆ ಹತ್ರದಿಂದ ಹೆಂಗೆ ಕಾಣುತ್ತಲ್ವ, ಇದೇ ಸಿಲ್ವರ್ ಗಿಡ. ತುಂಬ ಎತ್ತರಕ್ಕೆ ಬೆಳೆಯೋ ಅಂಥ ಗಿಡ ಇದು. ಆಮೇಲೆ ಇದನ್ನು ಸಿಲ್ವರ್ ಓಕ್ ಟ್ರೀ ಅಂತ ಕರೀತಾರೆ, ಇಲ್ಲ ಅಂತಂದರೆ ಬೆಳ್ಳಿ ಗಿಡ ಅಂತಲೂ ಕರೀತಾರೆ. ಅದಾದಮೇಲೆ ಅದೇ ಇದನ್ನು ಫರ್ನಿಚರ್ಗೆ ಬಳಸ್ತಾರೆ. ಬಟ್ ಆದರೆ ಈಗ ಇದಕ್ಕಷ್ಟು ವ್ಯಾಲ್ಯೂ ಇಲ್ಲ. ಎಲ್ಲ ನಮ್ಮ ಊರ ಪಕ್ಕದಲ್ಲಿ ಒಬ್ಬರು ಈ ಥರ ಬೆಳೆಸ್ಬಿಟ್ಟು ಎಲ್ಲ ಮತ್ತೆ ಹಂಗಂಗೆ ಕಟ್ಸಾಕ್ಬಿಟ್ರು. ಅಂದರೆ ಯಾರಿಗೂ ಈ ಫರ್ನಿಚರ್ಗೋಸ್ಕರ ಕಟ್ಕೊಂಡು ಹೋಗ್ತಾರಲ್ಲ ಆ ಥರದವ್ರು ಬಿಟ್ಟು ಹಾಗೆ ಸುಮ್ಮನೆ ಕಟ್ಸಾಕ್ಬಿಟ್ರು, ಎಲ್ಲ ಕಿತ್ತಾಕಿಸ್ಬಿಟ್ರು ಬುಡಕತ್ತ. ಬೆಲೆ ಏನದು ವ್ಯಾಲ್ಯೂ ಇಲ್ಲ ಅಂತ ಹೇಳ್ಬಿಟ್ಟು.
ಏನೋ ಗೊತ್ತಿಲ್ಲ ಅದು ಏನೈತೆ ಅಂತ. ಇಲ್ಲೊಂದು ಎರಡು ಇದಾವೆ ಅಷ್ಟೇ. ಅದಕ್ಕೆ ವ್ಯಾಲ್ಯೂ ಹೋಯ್ತು ಏನೋ ಅದು ತಿಳಿದಿಲ್ಲ. ಒಟ್ಟಿನಲ್ಲಿ ನೋಡ್ರಿ, ಇದೇ ಸಿಲ್ವರ್ ಗಿಡ, ಸಿಲ್ವರ್ ಓಕ್ ಮರ ಏನಾದರೂ ಅಂದ್ಕೊಳ್ಳಿ. ಸೊ ಇದಿಷ್ಟು ಸಿಲ್ವರ್ ಗಿಡ ಬಗ್ಗೆ ಹೇಳೋ ಅಂಥ ವಿಡಿಯೋ ಆಗಿತ್ತು. ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮಲ್ಲಿ ಏನಾದರೂ ಮಿಸ್ ಇದ್ದರೆ ಅದನ್ನು ಕರೆಕ್ಟ್ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. Thank you, thank you for watching.